ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಪೌರಸಭಾ ಪರಿಷತ್ತಿನ ಅಧ್ಯಕ್ಷ ಹುದ್ದೆಗೆ ಚುನಾವಣೆ ಆಯಿತು. ಚುನಾವಣೆಯ ವಿವರ: ಒಟ್ಟು ಮೂರು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಅದರಲ್ಲಿ ಒಬ್ಬರು ಶ್ರೀ ಪರಶುರಾಮ್ ವೆಂಕಪ್ಪ, ವಾರ್ಡ್ ನಂಬರ್ ಹನ್ನೊಂದು, ಇವರು ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡರು. ಅಂತಿಮವಾಗಿ ಇಬ್ಬರು ಕಣದಲ್ಲಿದ್ದರು, ಕಾಸಿಂ ಸಾಬ್ ಮತ್ತು ಹೀರಾಬಾಯಿ ಅಂತೇಳಿ. ಕಾಸಿಂ ಸಾಬ್ ಕತ್ವಾಲ್, ವಾರ್ಡ್ ನಂಬರ್ ಎಂಟು, ನಗರಸಭೆ ಸದಸ್ಯರು ಗಂಗಾವತಿ, ಇವರಿಗೆ ಒಟ್ಟು ಎಂಟು ಮತಗಳು ಬಂದಿದ್ವು. ಆಮೇಲೆ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್, ವಾರ್ಡ್ ನಂಬರ್ ಎರಡು, ನಗರಸಭೆ ಸದಸ್ಯರು ಗಂಗಾವತಿ, ಇವರಿಗೆ ಒಟ್ಟು ಇಪ್ಪತ್ತೆಂಟು ಮತಗಳು. ಒಟ್ಟು ಮೂವತ್ತಾರು ಮತಗಳಲ್ಲಿ ಇವರಿಗೆ ಇಪ್ಪತ್ತೆಂಟು ಮತಗಳು ಬಂದಿದ್ದರಿಂದ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್, ವಾರ್ಡ್ ನಂಬರ್ ಎರಡು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಅಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವರೆಂದು ನಾನು ಘೋಷಿಸುತ್ತೇನೆ.
ಅದೇ ಉಪಾಧ್ಯಕ್ಷ ಅಂತ ಹೇಳ್ಬಿಡ್ರಿ ಸರ್ ಹಂಗೆ.
ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಟ್ಟು ಮೂವತ್ತಾರು ಮತಗಳಲ್ಲಿ ಹುಲಿಗೆಮ್ಮ ನಾಗಮ್ಮ ಕಿರಿಕಿರಿ, ವಾರ್ಡ್ ನಂಬರ್ ಮೂವತ್ತೆರಡು, ಇವರಿಗೆ ಏಳು ಮತಗಳು ಬಂದಿದ್ದಾವೆ. ಆಮೇಲೆ ಶ್ರೀಮತಿ ಸುಧಾ ಸೋಮನಾಥ್, ವಾರ್ಡ್ ನಂಬರ್ ಇಪ್ಪತ್ತಾರು, ಇವರಿಗೆ ಇಪ್ಪತ್ತೊಂಬತ್ತು ಮತಗಳು ಬಂದಿದ್ದಾವೆ. ಆದ್ದರಿಂದ ಶ್ರೀಮತಿ ಸುಧಾ ಸೋಮನಾಥ್, ವಾರ್ಡ್ ನಂಬರ್ ಇಪ್ಪತ್ತಾರು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಉಪಾಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವರೆಂದು ನಾನು ಘೋಷಿಸುತ್ತೇನೆ. Thank you.
ಇಂದು ಗಂಗಾವತಿ ನಗರಸಭೆಯಲ್ಲಿ ನಡೆದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್ ಅವರು ಅಧ್ಯಕ್ಷರಾಗಿ ಮತ್ತು ಶ್ರೀಮತಿ ಸುಧಾ ಸೋಮನಾಥ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ಇಪ್ಪತ್ತೆಂಟು ಸದಸ್ಯರು ಒಗ್ಗಟ್ಟಿನಿಂದ ಇವರನ್ನು ಏಕಮತವಾಗಿ ಆಯ್ಕೆ ಮಾಡುವ ಮೂಲಕ ಬಿಜೆಪಿ ಮತ್ತೊಮ್ಮೆ ಗೆಲುವಿನ ಗರಿಮೆಯೊಂದಿಗೆ ಗಂಗಾವತಿ ನಗರಸಭೆಯ ಆಡಳಿತವನ್ನ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಈ ಚುನಾವಣೆಯ ಫಲಿತಾಂಶವು ಬಿಜೆಪಿಯ ಸಂಘಟಿತ ಶಕ್ತಿ ಮತ್ತು ನಗರದ ಜನತೆಯ ವಿಶ್ವಾಸವನ್ನ ಪ್ರತಿಬಿಂಬಿಸುತ್ತದೆ. ಅಧ್ಯಕ್ಷರಾದ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸುಧಾ ಸೋಮನಾಥ್ ಅವರ ನೇತೃತ್ವದಲ್ಲಿ ಗಂಗಾವತಿ ನಗರವು ಸರ್ವತೋಮುಖವಾಗಿ ಅಭಿವೃದ್ಧಿಯ ದಾರಿಯಲ್ಲಿ ಮುನ್ನಡೆಯಲಿ, ಜನಸೇವೆ, ಪಾರದರ್ಶಕ ಆಡಳಿತ ಮತ್ತು ನಗರದ ಸಮಗ್ರ ಬೆಳವಣಿಗೆಗೆ ಇಬ್ಬರೂ ಶ್ರಮಿಸಲಿ ಎಂದು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಬಿಜೆಪಿ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಶಾಸಕರಾದ ಬಸವರಾಜ್ ದಡೇಸೂಗೂರು, ಮಾಜಿ ಜಿಲ್ಲಾಧ್ಯಕ್ಷರುಗಳಾದ ವಿರೂಪಾಕ್ಷಪ್ಪ ಸಿಂಗನಾಳ್, ಗೆರೇಗೌಡರು, ಮಾಜಿ ಕಾಡಾ ಅಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ, ನಗರ ಮಂಡಲ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ, ಬಿಜೆಪಿಯ ನಗರಸಭೆಯ ಸದಸ್ಯರು, ಮುಖಂಡರಾದ ಪಂಪಾಪತಿ ಸಿಂಗನಾಳ್, ಡಿಕೆ ಆಗೋಲಿ, ಮನೋಹರಗೌಡ ಹಿರೂರು, ಯಮನೂರು ಚೌಡ್ಕಿ, ಚನ್ನವೀರನಗೌಡರು, ಚಂದ್ರು ಹಿರೂರು, ವೆಂಕಟೇಶ್ ಜಬ್ಬಲಗುಡ್ಡ, ನಾಗರಾಜ್ ಚಳಗೇರಿ, ರಮೇಶ್ ಹೊಸಮಲಿ, ಅರ್ಜುನ್ ನಾಯಕ್, ದುರ್ಗಪ್ಪ ದಳಪತಿ, ಗಂಗಾಧರ್ ಸ್ವಾಮಿ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೀರಾಬಾಯಿ ನಾಗರಾಜ್ ಸಿಂಗ್ ಅವರು. ಅದೇ ಒಂದು ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಇನ್ನೋರ್ವ ಸಹೋದರಿ ಸುಧಾ ಸೋಮನಾಥ್ ಅವರು ಆಯ್ಕೆಯಾಗಿದ್ದಾರೆ. ಈ ವಿಷಯದಲ್ಲಿ ನಾನು ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ಪರಶುರಾಮ್ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನುವಂತ ಒಂದು ತೀರ್ಮಾನ ನಮ್ಮಲ್ಲಿ ಆಗಿದ್ರು ಕೂಡ, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಕೇಂದ್ರದಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಂದ ಹಿಡಿದು ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡೋದ್ರ ಮೂಲಕ ಮತ್ತು ಬರುವಂತ ಈ ಜನಗಣತಿ, ಜಾತಿ ಗಣತಿಗಳೆಲ್ಲ ಆದ್ಮೇಲೆ ಏನು ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕಂತ ಹೇಳಿದ್ದಾರೆ.
ಹಿಂದೆ ಬಲಿ ಮಲ್ಲಿ.
ಆ ಒಂದು ವಿಷಯದಲ್ಲಿ ಗಂಗಾವತಿ ನಗರಸಭೆ ಮಾದರಿಯಾಗಿರ್ಬೇಕು ಅಂತ ಹೇಳಿ ನಾನೇನು ಪರಶುರಾಮಲ್ಲಿ ಪರಶುರಾಮ್ ಅವರಲ್ಲಿ ನಾನೇನು ಮನವಿ ಮಾಡ್ಕೊಂಡಿದ್ದೀನಿ, ಆ ಮನವಿಗೆ ಹೋಗ್ಬಿಟ್ಟು ಇಬ್ಬರು ನನ್ನ ತಂಗಿಯರು ಅಂತ ಹೇಳಿ ಭಾವಿಸಿ ಅವ್ರ ನಾಮಪತ್ರವನ್ನು ವಾಪಸ್ ತಗೊಂಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಒಂದು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ ಅವರು. ಹಾಗೆ ಅವರನ್ನ ಭಗವಂತ ವಯಸ್ಸಿನ ಒಳ್ಳೆ ಭವಿಷ್ಯ ಇದೆ. ಹಾಗಾಗಿ ಇಬ್ಬರು ಸಹೋದರಿಯರು ಎಲ್ಲರ ಸಹಕಾರದಿಂದ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ದಡೇಸುಗೂರು ಬಸವರಾಜ್ ಅವರು ಮತ್ತು ನಿಕಟ ಪೂರ್ವ ಶಾಸಕರಾದ ನನ್ನ ಆತ್ಮೀಯ ಸಹೋದರರಾದ ಪರಣ್ಣ ಮುನವಳ್ಳಿ ಅವರು, ವಿರೂಪಾಕ್ಷಪ್ಪ ಸಿಂಗನಾಳು, ಪಂಪಾಪತಿ ಸಿಂಗನಾಳು, ತಿಪ್ಪೇರುದ್ರ ಸ್ವಾಮಿ ಮತ್ತು ಎಲ್ಲ ನಮ್ಮ ನಾಯಕರುಗಳು ಪ್ರತಿಯೊಬ್ಬರು ಕೂಡ ನಮ್ಮ ಗಿರೇಗೌಡರು ಹಾಗೇನೆ ಗಿರೇಗೌಡರಲ್ಲೇ ಇದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ತುಂಬಾ ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಅಣ್ಣ ತಮ್ಮಂದರಿಗೆ ಬಹಳ ದೊಡ್ಡ ಮೆಜಾರಿಟಿಯಲ್ಲಿ ಇವತ್ತೆಲ್ಲ ಇಬ್ಬರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇಬ್ಬರು ಕೂಡ ಗಂಗಾವತಿ ನಗರದ ಜನರ ಅಪೇಕ್ಷೆಯಂತೆ ಕೆಲಸ ಮಾಡಬೇಕು. ಮತ್ತೆ ಇನ್ನೊಂದು ವಿಶೇಷವಾಗಿ ಅಜಯ್ ಅಜಯ್ ಬಿಚಾಲಿ ಕೂಡ ಅಧ್ಯಕ್ಷ ಆಗ್ಬೇಕು ಅನ್ನುವಂತ ಆಸೆ, ಆದ್ರೆ ಪರಶುರಾಮ ಅವರಿಬ್ಬರು ಶೇರ್ ಮಾಡ್ಕೋಬೇಕಾಗಿತ್ತು. ಅದು ತಪ್ಪಿ ಕೆಲವರು ಹೇಳ್ತಾರೆ ಭಗವಂತ ಅಧಿಕಾರ ಅನ್ನೋದು ಹಣೆ ಬರದಲ್ಲಿ ಬರೆದಿರ್ತಾನೆ ಅಂತ ಹೇಳಿ. ಆ ರೀತಿ ಅದೇ ಯಾವುದೇ ಇದ್ರು ಕೂಡ ಅವರು ಇಲ್ಲಿ ಕೂಡ ಮನಸ್ಸನ್ನ ನೋವು ಮಾಡ್ಕೊಳ್ದೇನೆ ಆ ಇಬ್ಬರು ಸಹೋದರಿಯರು ಹೆಣ್ಮಕ್ಳಿಗೆ ಅಧಿಕಾರ ಕೊಡೋದು ನಾವು ಒಂದು ಒಳ್ಳೆ ಸಂದೇಶ ಕಳಿಸ್ಬೇಕಂತ ಹೇಳಿ ಎಲ್ಲರೂ ತೀರ್ಮಾನದಂತೆ ಇವತ್ತು ಆಗಿರುವಂತ ಒಂದು ವಿಷಯ. ಹಾಗಾಗಿ ಮಾಧ್ಯಮ ಸ್ನೇಹಿತರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ನಿಮಗೂ ಸಲ್ಲಿಸ್ತೀನಿ.
ಸರ್, ಈಗ.
ಅದು ಅವರ ಅದೃಷ್ಟನೋ ನನ್ನ ಅದೃಷ್ಟನೋ ಗೊತ್ತಿಲ್ಲ. ಈ ಹಿಂದೆ ನಗರೋತ್ಥಾನ ಇದು ಪರಿಣಾಮ ಬಂದಿಲ್ಲ, ಕೆಳಗೆ ಮಟ್ಟಕ್ಕೆ ಹೋಗಿದ್ದಾರೆ. ಇವತ್ತು ಐವತ್ತು ಕೋಟಿ ನಗರೋತ್ಥಾನ ಯೋಜನೆ ಫೈನಾನ್ಷಿಯಲ್ ಆಗಿ ಬಸವರಾಜ್ ಇಲ್ಲಿ ಬಂದಿಲ್ಲ. ಇವತ್ತು ನಗರೋತ್ಥಾನ ಯೋಜನೆಯಲ್ಲಿ ಐವತ್ತು ಕೋಟಿ ಈಗಾಗಲೇ ಟೆಕ್ನಿಕಲ್ ಫೈನಾನ್ಷಿಯಲ್ ಕ್ಲಿಯರ್ ಆಗಿ ನಾಳೆಗೆ ನಮ್ಮ ಕಮಿಷನರ್ ಆದೇಶ ಬರ್ಬೋದು. ಸೊ ಆ ಕೆಲಸಗಳಿಗೆ ನಾಲ್ಕೈದು ದಿವಸದಲ್ಲಿ ಐವತ್ತು ಕೋಟಿ ಕೆಲಸನೂ ಪ್ರಾರಂಭ ಆಗುತ್ತೆ. ಜೊತೆಗೆ ಇನ್ನೊಂದು ಅದೃಷ್ಟ ಏನಂತಂದ್ರೆ ಈ ವರ್ಷದ ಕೋಟ ಏನಿತ್ತು, ಯಾಕಂದ್ರೆ ಎರಡು ವರ್ಷದ ಹಿಂದೆ ನಗರೋತ್ಥಾನ ಇವಾಗ ಕ್ಲಿಯರ್ ಆಗಿದೆ ಕೆಲವೊಂದು ಕೋರ್ಟು ಕಚೇರಿಗಳಂತೇಳಿ. ಇವಾಗ ಮತ್ತೆ ಐವತ್ತು ಕೋಟಿ ಹಣ ಬಂದಿರೋ ಕಾರಣ ಎಲ್ಲ ಮೂವತ್ತೈದು ವಾರ್ಡ್ಗಳಲ್ಲಿ ಕೂಡ ಒಂದು ನೂರು ಕೋಟಿ ಅನುದಾನ ಒಂದು ಕಡೆ, ಮತ್ತೆ K K R D B ಕಡೆಯಿಂದ ಈಗಾಗಲೇ ಒಂದು ಇಪ್ಪತ್ತೆಂಟು ಕೋಟಿ ಹಣ ಮೊನ್ನೆ ಸ್ಯಾಂಕ್ಷನ್ ಆಗಿರೋ ಕಾರಣ ಬರುವಂತ ಒಂದು ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ನಾನೇನು ಮಾತನ್ನು ಕೊಟ್ಟಿದ್ದೆ ಗಂಗಾವತಿ ನಗರದ ಜನರಿಗೆ, ಆ ಮಾತನ್ನ ಐದು ವರ್ಷ ಅಲ್ಲ ಇನ್ನೊಂದು ವರ್ಷದ ಒಳಗಡೆನೆ ಆ ಕೆಲಸಗಳಾಗುತ್ತೆ ಅನ್ನೋದು ಮಾತನ್ನ ಹೇಳ್ತೇನೆ. ಅಭಿವೃದ್ಧಿ ಮಾಡ್ಲಿಕ್ಕೆ ಅದಕ್ಕೂ ಒಂದೂವರೆ ಕೋಟಿ ಅಮೌಂಟ್ ಕೊಟ್ಟು ತುಂಬಾ ಹಳೇದಾಗಿತ್ತು, ಅದೆಲ್ಲದನ್ನು ಕೂಡ ಇವಾಗ ರಿಪೇರಿ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ರೋಡ್ ಬದಿ ವ್ಯಾಪಾರಸ್ಥರು ಕೂಡ ಅಲ್ಲಿ ಶಿಫ್ಟ್ ಮಾಡ್ಬೇಕು ಅನ್ನೋದು ತೀರ್ಮಾನ ಆಗಿರೋ ಕಾರಣ ಅವ್ರಿಗೂ ಎಲ್ಲ ಸವಲತ್ತುಗಳನ್ನ ಒದಗಿಸದೆ ನಾವು ಒಂದೇ ಸಲ ಶಿಫ್ಟ್ ಮಾಡ್ಬೇಕು, ಅರ್ಧಂಬರ್ಧ ಆಗ್ಬಾರ್ದು ಅಂತೇಳಿ ನಾನು ಬಿಟ್ಟಿರುವಂತದ್ದು. ಅದು ಕೂಡ ಈ ತಿಂಗಳ ಅಂತ್ಯದೊಳಗಡೆ ಕಾಂಕ್ರೀಟ್ ಕೂಡ ಶಿಫ್ಟ್ ಆಗುತ್ತೆ. ಮಾರ್ಚ್ ಒಳಗಡೆ ಯಾವುದೇ ಕಾರಣಕ್ಕೂ ಡೇಟ್ ರೆಕಾರ್ಡ್ ಮಾಡ್ಕೊಳ್ಳಿ. ಒಳ್ಳೆ ದಿನ ನೋಡಿ ನಾವು ಉದ್ಘಾಟನೆ ಮಾಡ್ತೀವಿ.
ಯಾ ಮೇ ಮೂವತ್ತೊಂದ ಮಾರ್ಚ್ ಮೂವತ್ತೊಂದು?
ಮೇ ಮೂವತ್ತು ಮೇ ಮೂವತ್ತೊಂದಕ್ಕೆ ಅದು ಮಾರ್ಚ್ ಅಂದ ತಕ್ಷಣ ಅವ್ರು
ಅಲ್ಲ ಸರ್, ಅಲ್ಲ ಸರ್, ಶಾಸಕರು ಡೇಟ್ ಕೊಡ್ತಾರೆ.
ಫಸ್ಟ್ ಒಂದು ಐವತ್ತು ಲಕ್ಷದಲ್ಲಿ ಶಿಫ್ಟ್ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ಮತ್ತೆ ಒಂದೂವರೆ ಕೋಟಿ ಅಮೌಂಟ್ ಬೇಕಾಗಿತ್ತು, ಅದನ್ನ ಒದಗಿಸಿದ್ವಿ. ಕೆಲಸ ನಡೀತಾ ಇದೆ. ನಾನು ಇಬ್ಬರು ಕರ್ಕೊಂಡು ಹೋಗಿದ್ದೆ, ಅಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಆಗಿದ್ದಿಲ್ಲ, ಹಾಗಾಗಿ ಆಗ್ತಾ ಇದೆ. ಮತ್ತು ಮೌಲ್ಯ ಸಾಬ್ ಇದ್ದಾರೆ ಇಲ್ಲಿ. ಮೌಲ ಸಾಬ್ ಅವರು ಕೂಡ ನಾನು ಅವರಿಗೆ ನಾನು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳ್ಬೇಕು. ಯಾಕಂದ್ರೆ ಒಂದು ಮಾತಿನ ಪ್ರಕಾರ ಪಾರ್ವತಿ ದುರ್ಗೇಶ್ವರ ಆಗಿರ್ಬೋದು, ಮೌಲ ಸಾಬ್ ಆಗಿರ್ಬೋದು, ಅವ್ರಿಗೇನು ಇನ್ನೊಬ್ಬರಿಗೆ ಅಧಿಕಾರ ಕೊಡ್ಬೇಕು ಅನ್ನುವಂಥ ಲೆಕ್ಕದಲ್ಲಿ ಹೇಳಿದ ಮಾತಿನಂತೆ ಆ ಸಮಯಕ್ಕೆ ಸರಿಯಾಗಿ ಅವರು ಕೂಡ ಬೇರೆಯವರಿಗೆ ಅಧಿಕಾರ ಕೊಡೋದಕ್ಕೆ ಅವರು ಮುಂದಾಗಿದ್ದಕ್ಕೆ ಅವ್ರಿಗೂ ನಾನು ಮಾಧ್ಯಮಗಳಲ್ಲಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಕಾರ್ಯಕ್ರಮದಲ್ಲಿ ಶಿವರಾಜ್ ಹೆಗಡೆ ಅವರ ಕಡೆಯಿಂದಲೇ ಎಲ್ಲ ಗಂಗಾವತಿ ಸಾರ್ವಜನಿಕ ಸಮಕ್ಷಮದಲ್ಲಿ ಮೊದಲ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಇವತ್ತು ಆನೆಗೊಂದಿಯಲ್ಲಿ ಕಾರ್ಯಕ್ರಮಕ್ಕೆ ತಂದಾಗ, ಅಣ್ಣ ನೀನೇ ಅನೌನ್ಸ್ ಮಾಡ್ಬಿಟ್ರಿ ಇಪ್ಪತ್ತಾರು ಇಪ್ಪತ್ತೇಳು ಅಂತ ನನ್ಗಂದ್ರು. ಇಲ್ಲ ನೀವೇ ಅನೌನ್ಸ್ ಮಾಡ್ರಿ ಅಂತ ಹೇಳಿ ಅವರಿಂದಾನೇ ನಾನು ಅನೌನ್ಸ್ ಮಾಡಿಸಿದ್ದೆ ನಾನು. ಹಾಗಾಗಿ ಅವರ ಮಾತಿನಂತೆ ಅವರು ನಿಂತ್ಕೋಬೇಕಾಗಿರುವಂತ ಒಂದು ವಿಷಯದಲ್ಲಿ ಮಾಧ್ಯಮ ಸ್ನೇಹಿತರು ಏನಾದ್ರೂ ಇನ್ನೊಂದ್ ಸ್ವಲ್ಪ ಒತ್ತಡ ಏನಾದ್ರೂ ಆಗಿದ್ರೆ ಅವ್ರಿಗೆ ಏನಾದ್ರೂ ಸ್ವಲ್ಪ ಏನಾದ್ರೂ ಬರ್ದೋದಿರ್ಬೋದು ಅಂತ ಅನ್ಸುತ್ತೆ.
ಅಲ್ಲ, ನಿಮ್ ಪ್ರೆಷರ್ ಇಲ್ಲ ಅಂತ ಕಾಣಿಸುತ್ತೆ ಸರ್. ಅವ್ರ ಮೇಲೆ ಪ್ರೆಷರ್ ಹಾಕಿಲ್ಲ.
ಪ್ರೆಷರ್ ಇಲ್ಲ ಅಂತಂದ್ರೆ ಒಂದು ವಿಷಯ ಕೃಷ್ಣ ಅವರು, ನಾನು ನೋಡಿ ಕಲಾವಿದರ ಶಾಪ ನಾವು ತಗೊಳ್ಳೋದಕ್ಕಿಲ್ಲ. ಈ ಹಿಂದೆ ಆಗಿರುವಂತ ವಿಷಯದಲ್ಲಿ ಹಂಗೆ ಹಿಂಗೆ ಮಾಡಿ ತಗಡಿಗೆ ಅವರೆಲ್ಲ ಕ್ಲಿಯರ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಹೇಳಿದ್ದಾರೆ. ಸೊ ಈ ವರ್ಷ ಕೂಡ ನಾನು ಮಾಡ್ತೀನಿ, ಫೈನಾನ್ಸ್ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಕಡೆಯಿಂದನೇ ಮತ್ತೆ ನಾವು ಎರಡ್ ಮೂರು ದಿವಸದಲ್ಲಿ ಮತ್ತೆ ಡೇಟ್ ಅನೌನ್ಸ್ ಮಾಡ್ತೀವಿ.
ಅಲ್ಲ, ಜಿಲ್ಲಾ ಉಸ್ತುವಾರಿ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪರವಾಗಿ ಹೇಳಿಕೆಗಳು ಕೊಡುವಂಥದ್ದು, ದಿಲ್ಸೆ ಪಾಕಿಸ್ತಾನ ಅಂತೇಳಿ ಅವ್ರಿಗೆ ಅವಾರ್ಡ್ ಕೊಡ್ಬೇಕಂತ ಹೇಳಿ ಕೂಡ ನಾನು ಆಗ್ಲೇ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದೆ. ಅಂದ್ರೆ ನಿನ್ನೆ ಆಗಿರುವಂತಹ ಮಂಗಳೂರು ಘಟನೆ, ಒಂದು ಹತ್ಯಾಕಾಂಡಗಳು. ಅಂದ್ರೆ ಇವತ್ತು ಏನಾಗ್ತಾ ಇದೆ ರಾಜ್ಯದಲ್ಲಿ, ಇವರಿಗೆ ಆನೆಗೊಂದು ಉತ್ಸವ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬೆಲೆ ಏರಿಕೆ ನಿಯಂತ್ರಣ ಮಾಡಬೇಕು, ರೈತರಿಗೆ ಸಹಾಯ ಮಾಡಬೇಕು, ಇದೆಲ್ಲದನ್ನ ಬಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿಗಳು ವಿಷಯಾಂತರ ಮಾಡೋದಕ್ಕೆ ಮಾತು ಮಾತಿಗೆ ಕೂಡ ಅವ್ರು ಮಾಡೋ ತಪ್ಪುಗಳನ್ನ ಕವರ್ ಮಾಡ್ಕೊಳ್ಳೋದಕ್ಕೆ ವಿಷಯಾಂತರ ಮಾಡೋದೇ ಹೆಚ್ಚಾಗಿದೆ. ಮತ್ತು ಸಾಕ್ಷಾತ್ ಈ ರಾಜ್ಯದ ಮುಖ್ಯಮಂತ್ರಿಗಳೇ ನನಗೆ ಬೆದರಿಕೆ ಕಾಲ್ ಬರ್ತಾ ಇದೆ ಅಂತ ಹೇಳಿ ಹೇಳಿದ್ರೆ ಇನ್ನ ನಿಮಗೆ ನನಗೆ ಎಲ್ಲಿ ರಕ್ಷಣೆ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು.
ಸರ್.
ಹಾಗಾಗಿ ನಾವು ಅವ್ರ ಬಗ್ಗೆ ನಾವು ಏನ್ ಮಾತಾಡಿದ್ರು ಕೂಡ ಸುಮ್ಮನೆ ನಮ್ಮ ಬಿಸಿಲಿಗೆ ನಿಮಗೂ ಬೆವರು ಬಹಳ ಬರ್ತಾ ಇದೆ, ನನಗೂ ಬರ್ತಾ ಇದೆ, ಅರ್ಥ ಆಯ್ತಾ? ಈ ವೇಸ್ಟ್ ಅರವತ್ನಾಲ್ಕು ಮೂವತ್ತೆರಡು ಮೋಟರ್ ಬೈಕ್ ಕೊಟ್ಟು ಹಂಪಿ ಅನುಭೂತಿಯಿಂದ ನಾನು ಓಡಾಡ್ತೇನೆ. ಆದ್ರೆ ಸಿದ್ದರಾಮಯ್ಯ ಅವರ ನಂತರ ಬಂದು ತೆಗೆದಾಕ್ಬಿಟ್ರು. ಮೊನ್ನೆ ಕೊಟ್ಟೆ ಮಾಡ್ತೀವಿ ಅಂತ ಹೇಳಿ ಬರೆದಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಮನಸ್ಸು ಮಾಡಿದ್ರೆ ಒಂದು ಹತ್ತು ನಿಮಿಷ ಸಾಕು. ಆದ್ರೆ ಅವರಿಗೆ ನಮ್ಮ ಭಾಗದ ಬಗ್ಗೆ ಕಾಳಜಿ ಇಲ್ಲ ಅಂತ ಅನ್ಸುತ್ತೆ. ಇನ್ನ ಇದ್ರ ಬಗ್ಗೆ ನಾನು ಮುಂದೆ ಬರ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.